ವೀಕ್ಷಕರೇ, ನಿಮ್ಮ ಮನೆಯಲ್ಲೇನಾದರೂ ಯಾರಾದರೂ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಎಷ್ಟೋ ಆಸ್ಪತ್ರೆಗೆ ತೋರಿಸಿದ್ದೀವಿ, ಎಲ್ಲ ಮೆಡಿಸಿನ್ ಆಯಿತು, ಹೌದಾ, ಎಲ್ಲ ಮಾತ್ರೆಗಳು ಔಷಧಿಗಳು ತೊಗೊತಾ ಇದೆ ತೊಗೊತಾ ಇದ್ದೀವಿ, ಆರೋಗ್ಯ ಸಮಸ್ಯೆ ಅನಾರೋಗ್ಯದಿಂದನೇ ಕಾಡ್ತಾ ಇದೆ. ಒಬ್ರು ಒಂದು ಒಂದು ವಾರ ಚೆನ್ನಾಗಿದೆ, ಇನ್ನೊಂದು ವಾರ ಚೆನ್ನಾಗಿರೋದಿಲ್ಲ, ಹೌದಾ? ಖರ್ಚುಗಳು ಖರ್ಚಾಗ್ತಾ ಇದೆ, ಎಲ್ಲ ಆಸ್ಪತ್ರೆಗೆ ಓಡಾಡಿ ಅಲ್ಲಿ ಇಲ್ಲಿ ಸಾಕಾಗೋಗಿರ್ತೀರಿ. ಆದರೆ ನಿಮ್ಮ ಅನಾರೋಗ್ಯದ ಸಮಸ್ಯೆಗಳು, ನಿಮ್ಮ ಆರೋಗ್ಯದ ಸಮಸ್ಯೆಗಳು ಮಾತ್ರ ಪರಿಹಾರ ಆಗ್ತಾ ಇರಲ್ಲ, ಹೌದಾ? ಎಲ್ಲ ಆಸ್ಪತ್ರೆಗೆ ತೋರಿಸಿ ತೋರಿಸಿ ಸಾಕಾಗಿ ಖರ್ಚುಗಳ ಮೇಲೆ ಖರ್ಚಾಗಿ ಬರಿಗೈಲಿ ನಿಂತುಬಿಟ್ಟಿರ್ತೀರಿ. ವೀಕ್ಷಕರೇ, ನಿಮ್ಮ ಅನಾರೋಗ್ಯದ ಸಮಸ್ಯೆಗೆ, ಹೌದಾ, ಮನೆಯಲ್ಲಿ ಕಾಡುವಂಥ ಅನಾರೋಗ್ಯದ ಸಮಸ್ಯೆಗಳಿಗೆ ನಾನು ಒಂದು ಪರಿಹಾರವನ್ನು ತಿಳಿಸ್ಕೊಡ್ತೇನೆ. ಯಾರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಯಾರು ಹುಷಾರಿಲ್ಲದೆ ಮನೆಯಲ್ಲಿರ್ತಾರೆ ವೀಕ್ಷಕರೇ, ಐದು ರೂಪಾಯಿ ಕಾಯಿನ್, ಅದರ ಜೊತೆಗೆ ಒಂದು ಏಲಕ್ಕಿ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಬೇಕು ವೀಕ್ಷಕರೇ. ಕಟ್ಟುಬಿಟ್ಟು ಮೂರು ಸಲಿ ವೀಕ್ಷಕರೇ, ಮೂರು ಸರಿ ಅವರ ತಲೆಯಿಂದ ಬುಡದವರೆಗೂ ಅದನ್ನು ಸುತ್ತುವರಿಸಿ ಯಾವ ರಾತ್ರಿ ಎಲ್ಲಿ ಮಲಗ್ತಾರೆ ಅವರ ದಿಂಬಿನ ಕೆಳಗಡೆ ಇಡಬೇಕು. ಎಷ್ಟು ದಿನ ಇಡಬೇಕು? ಹನ್ನೊಂದು ದಿನ ಇಡಬೇಕು ವೀಕ್ಷಕರೇ. ಹನ್ನೊಂದು ದಿನ ಆದಮೇಲೆ ವೀಕ್ಷಕರೇ, ಹನ್ನೊಂದು ದಿನ ಆದಮೇಲೆ ಆ ಒಂದು ಐದು ರೂಪಾಯಿ ಕಾಯಿನ್ ಮತ್ತೆ ಈ ಒಂದು ಏಲಕ್ಕಿ ಇರುವಂತ ಗಂಟನ್ನ ಅವರ ಕೈಯಿಂದಲೇ ವೀಕ್ಷಕರೇ, ಅವರ ಕೈಯಿಂದಲೇ ಹರಿಯುವಂತ ನದಿಗೆ ಬಿಡಬೇಕು. ಇಷ್ಟು ಮಾಡಿ ವೀಕ್ಷಕರೇ, ಯಾರು ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ಯಾರು ಆರೋಗ್ಯ ಸಮಸ್ಯೆಗಳಿಂದ ಸುಸ್ತಾಗಿ ಹೋಗಿರ್ತಾರೆ, ಹೌದಾ, ಯಾರು ನಿಮ್ಮ ಮನೆಯಲ್ಲಿ ಚೆನ್ನಾಗಿರಲ್ವೋ, ಹೌದಾ, ಎಲ್ಲ ಪರಿಹಾರ ಆಗುತ್ತೆ. ಆರೋಗ್ಯಕರವಾಗಿ ನಿಮ್ಮ ಮನೆಯಲ್ಲಿ ಜಿಂಕೆ ಥರ ಓಡಾಡ್ತಾರೆ, ಹೌದಾ, ಯಾವ ಟೆನ್ಷನ್ ಇಲ್ಲ. ಈ ಒಂದು ತಂತ್ರ ಮಾಡಿ ನಿಮ್ಮ ಮನೆಯಲ್ಲಾಗುವಂಥ ಅನಾರೋಗ್ಯ ಸಮಸ್ಯೆಗಳು, ಹೌದಾ, ನಿಮ್ಮ ಮನೆಯಲ್ಲಾಗುವಂಥ ಕಿರಿಕಿರಿ ನೆಮ್ಮದಿ ಈ ಒಂದು ತಂತ್ರದಿಂದ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.